ನಮಸ್ಕಾರ ಸ್ನೇಹಿತರೆ, ಪರ್ವ ಡಿಜಿಟಲ್ಗೆ ಸ್ವಾಗತ. ನಾನು ಮಾದರಳ್ಳಿ ರಾಜು. ಆಧುನಿಕತೆ ಹೆಚ್ಚಾದಂತೆ ಬಾಂಧವ್ಯ ಕಡಿಮೆ ಆಗ್ತಿದೆ, ಹಣ ಆಸ್ತಿನೇ ಪ್ರಮುಖ ಆಗ್ತಿದೆ. ಅದಕ್ಕೋಸ್ಕರ ತಂದೆನ ಮಕ್ಕಳೇ ಸಾಯಿಸುವಂತಹದ್ದು, ಹೆಂಡತಿನ ಗಂಡ ಅಥವಾ ಗಂಡನ ಹೆಂಡತಿ ಸಾಯಿಸುವಂತಹದ್ದು, ಅಣ್ಣನ ತಮ್ಮ ಅಥವಾ ತಮ್ಮನ ಅಣ್ಣನ ಸಾಯಿಸುವಂಥ ಘಟನೆಗಳು ದಿನೇ ದಿನೇ ಹೆಚ್ಚಾಗ್ತಿವೆ. ಮಾನವೀಯತೆ ಸಂಪೂರ್ಣ ಕಣ್ಮರೆ ಆಗ್ತಿದೆ ಅನ್ನೋದಕ್ಕೆ ಇದೊಂದು ದೊಡ್ಡ ಸಾಕ್ಷಿಯಾಗಿದೆ. ಸ್ನೇಹಿತರೆ, ಇದೇ ಫೆಬ್ರವರಿ 11ರಂದು KM ದೊಡ್ಡಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಲಕ್ಷ್ಮೀಗೌಡನದೊಡ್ಡಿನಲ್ಲಿ ಬೆಳಿಗ್ಗೆ ಒಂದು 5:30ರಿಂದ 6 ಗಂಟೆ ನಡುವೆ ಒಬ್ಬ ವ್ಯಕ್ತಿ ಅಂದರೆ ಕೃಷ್ಣೇಗೌಡ ಎನ್ನುವ್ರನ್ನ ಕುತ್ತಿಗೆ ಸೀಳಿ ಕೊಲೆ ಮಾಡಲಾಯಿತು. ಆ ಘಟನೆಯನ್ನು ನೋಡಿದಂಥ ಕೆಲವರು ಪಕ್ಕದ ಮನೆಯವರು ಆತನ ರಕ್ಷಣೆಗೆ ಹೋದಾಗ ಅವರನ್ನು ಕೂಡ ಅಟ್ಟಿಸ್ಕೊಂಡು ಬಂದಂಥ ಹಂತಕರು ಅಲ್ಲಿಂದ ಬೈಕ್ನಲ್ಲಿ ಪರಾರಿಯಾಗಿದ್ದರು. ಪ್ರತ್ಯಕ್ಷದರ್ಶಿಗಳ ಪ್ರಕಾರ ಮೂವರು ಆ ಕೊಲೆನ ಮಾಡಿ ಪರಾರಿಯಾಗಿದ್ದರು. ಸ್ಥಳಕ್ಕೆ KM ದೊಡ್ಡಿ ಪೊಲೀಸ್ ಬಂದರು, ಶ್ವಾನದಳ, ಬೆರಳಚ್ಚು ತಜ್ಞರು ಮತ್ತು ಹಿರಿಯ ಅಧಿಕಾರಿಗಳನ್ನು ಬಂದು ಪರಿಶೀಲನೆ ನಡೆಸಿದ್ರು, ನಂತರ ತೆರಳಿದರು. ಈಗ 4 ದಿನ ಆಗಿದೆ ಘಟನೆ ನಡೆದು. ಇವತ್ತು KM ದೊಡ್ಡಿ ಪೊಲೀಸರು ಆ ಹಂತಕರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಂದರೆ ಆ ಕೊಲೆ ನಡೆದಂಥ ಸಂದರ್ಭದಲ್ಲೇ ಗ್ರಾಮದ ಹಲವಾರು ಜನತೆ ಮಾತನಾಡ್ತಿದ್ದೇನಪ್ಪ ಅಂತ ಅಂದರೆ, ಕೃಷ್ಣೇಗೌಡ ತುಂಬ ಒಳ್ಳೆಯ ವ್ಯಕ್ತಿ, ಸಾಕಷ್ಟು ಸಾಲ ಮಾಡ್ಕೊಂಡಿದ್ರು, ತನ್ನ ಆಸ್ತಿಯನ್ನು ಸ್ವಂತ ಅಣ್ಣನಿಗೆ ಮಾರಾಟ ಮಾಡಿ ಸಾಲವನ್ನು ತೀರಿಸಿದ್ರು. ಆದರೂ ಆತನನ್ನು ಯಾರು ಯಾಕೆ ಕೊಲೆ ಮಾಡಿದ್ದಾರೆ, ಇದರಲ್ಲಿ ಏನೋ ಡೌಟ್ ಇದೆ, ಸ್ವಂತ ಅಣ್ಣನೇ ಮಾಡಿಸಿರಬಹುದು ಅನ್ನೋ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ರು. ಅದಕ್ಕೆ ಬಲವಾದ ಕಾರಣ ಕೂಡ ಇತ್ತು. ಅದೇನಪ್ಪ ಅಂತ ಅಂದರೆ, ಆಸ್ತಿಯನ್ನು ತಗೊಂಡಿದ್ದಂಥ ಇರು ಕೃಷ್ಣೇಗೌಡರ ಅಣ್ಣ ಶಿವನಂಜು ಮತ್ತು ಕೃಷ್ಣೇಗೌಡರ ನಡುವೆ ಆಗಾಗ ಗಲಾಟೆ ಆಗ್ತಿತ್ತಂತೆ. ಸೊ ಕೆಲವರು ಈತನ ಮೇಲೆ ಹಲ್ಲೆ ಕೂಡ ಮಾಡಿದರು. ಯಾರು? ಶಿವನಂಜು ಬೆಂಬಲಿಗರು ಅನ್ಸ್ಕೊಂಡಂಥವ್ರು ಕೆಲವರು ಕೃಷ್ಣೇಗೌಡರ ಮೇಲೆ ಹಲ್ಲೆ ಕೂಡ ಮಾಡಿದರು ಅಂತ ಹೇಳಿ ಅವರ ಪತ್ನಿ ಕೊಲೆ ಆದಂಥ ಸಂದರ್ಭದಲ್ಲಿ ಮಾಧ್ಯಮಗಳಿಗೆ ಹೇಳಿಕೆ ನೀಡಿದರು. ಜೊತೆಗೆ ಮೂವರು ಹೆಸರುಗಳನ್ನು ಕೂಡ ಇವರೇ ಕೊಲೆ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಅನುಮಾನವನ್ನು ವ್ಯಕ್ತಪಡಿಸಿದರು. ಈ ನಡುವೆ ಅಂದರೆ ಕೊಲೆ ಆಗುವ ಒಂದು 4 ದಿನ ಮುಂಚಿತವಾಗಿ ಅವರ ಅಣ್ಣ ಶಿವನಂಜು, ಈ ಶಿವನಂಜು ಅನ್ನೋರು ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರೋ ಕುಂಭಮೇಳಕ್ಕೆ ತೆರಳಿದರು. ಅಲ್ಲಿ ಪುಣ್ಯ ಸ್ನಾನ ಮಾಡ್ಕೊಂಡ್ ಬರಲಿಕ್ಕೆ, ಇಲ್ಲಿ ಪಾಪದ ಕೆಲಸ ಮಾಡಲಿಕ್ಕೆ ಡೀಲ್ ಕೊಟ್ಟು ಸುಪಾರಿಯನ್ನು ಕೊಟ್ಟು, ಸುಮಾರು 8 ಜನಕ್ಕೆ ಸುಪಾರಿಯನ್ನು ಕೊಟ್ಟು ಅಲ್ಲಿ ಪುಣ್ಯ ಸ್ನಾನ ಮಾಡ್ಕೊಂಡು ಆರಾಮಾಗಿ ನೆಮ್ಮದಿಗೆ ನಾನು ಪಾರು ಮಾಡು ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಕೊಲೆ ಆದ ವಿಷಯ ತಿಳಿದ್ರೂ ಕೂಡ ವಾಪಸ್ ಬರಲಿಲ್ಲ. ಮೊನ್ನೆ ರಾತ್ರಿ ಅಂದರೆ 13ನೇ ತಾರೀಕು ಬೆಳಿಗ್ಗೆ ಮುಂಜಾನೆ ಅವರು ಗ್ರಾಮಕ್ಕೆ ಆಗಮಿಸಿದರು. ಆವತ್ತು ಸಂಜೆ ಅಂದರೆ 13ನೇ ತಾರೀಕು ಸಂಜೆ ಊರಿನಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ಮಾತನಾಡತಕ್ಕಂಥ ಸಂದರ್ಭದಲ್ಲಿ ನನ್ನ ತಮ್ಮನ ಮನೆ ದೀಪ ಹಾರೋಗಿದೆ, ಸೊ ಈ ತಿಥಿ ಕಾರ್ಯವನ್ನು ನಾನೇ ನಿಂತು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ತೀನಿ, ಜೊತೆಗೆ ಆತ ನನಗೆ ಕೊಟ್ಟಿದ್ದಂಥ ಜಮೀನನ್ನು ವಾಪಸ್ ಕೊಡ್ತೀನಿ ಅಂತೇಳಿ ಭರವಸೆಯನ್ನು ಕೂಡ ಜನರ ಮುಂದೆ, ಗ್ರಾಮಸ್ಥರ ಮುಂದೆ ಕೊಟ್ಟಿದ್ರಂತೆ. ಈ ವಿಚಾರ ಅಕ್ಕಪಕ್ಕದ ಹಳ್ಳಿಗಳಲ್ಲೆಲ್ಲ ಹರಿದಾಡ್ತಿತ್ತು. ಆದರೆ ಅದೇ ದಿನ ರಾತ್ರಿ KM ದೊಡ್ಡಿ ಪೊಲೀಸರು ಆತನನ್ನು ಎತ್ಕೊಂಡೋಗಿ ತುಂಬ ಒಳ್ಳೆಯ ಆತಿಥ್ಯವನ್ನು ಕೊಟ್ಟು ಸತ್ಯವನ್ನು ಬೆಳಕಿಗೆ ತಂದಿದ್ದಾರೆ. ಅಂದರೆ ಸದ್ಯದ ಮೂಲಗಳ ಪ್ರಕಾರ ಆತ 8 ಜನರಿಗೆ ಸುಪಾರಿಯನ್ನು ಕೊಟ್ಟು ತನ್ನ ಸ್ವಂತ ತಮ್ಮನನ್ನ ಕೊಲೆ ಮಾಡಿಸಿದ್ದಾನೆ. ಹಾಗಾಗಿ ಇದಕ್ಕೆ ಇನ್ನೂ ತನಿಖೆ ನಡೀತಾ ಇದೆ. ಅಂದರೆ ಇವತ್ತು ಆತನ ಒಂದು 4 ಜನರನ್ನು ಕರ್ಕೊಂಡು ಬಂದು ಲಕ್ಷ್ಮೇಗೌಡನ ದೊಡ್ಡಿಯಲ್ಲಿ, ಅಂದರೆ ಕೊಲೆ ನಡೆದಂಥ ಸ್ಥಳದಲ್ಲಿ ಒಂದು ಏನು ಮಹಾಜರನ್ನು ಮಾಡಿದ್ದಾರೆ. ಆ ಕೊಲೆ ಮಾಡಿದಂಥವರು ಕೊಪ್ಪ ಸೈಡಿನ ಯುವಕರು ಅಂತ ಹೇಳಲಾಗ್ತಿದೆ. ಅಲ್ಲಿಗೂ ಕೂಡ ಕರ್ಕೊಂಡೋಗಿ ಮಹಜರ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಈ ಶಿವನಂಜು ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೋತೀನಿ. ಏನಪ್ಪಾ ಅಂತ ಅಂದರೆ, ಈ ಶಿವನಂಜು ಸುಮಾರು ಒಂದು 20 ವರ್ಷದಿಂದ ಆತ ತನ್ನ ಮೈ ಮೇಲೆ ಮದನಹಟ್ಟಿಯಮ್ಮ ದೇವತೆ ಬರ್ತಾಳೆ ಅಂತೇಳಿ ನಂಬಿಸ್ಕೊಂಡು ಜನಗಳ ಹತ್ರ ಒಂದಷ್ಟು ಹಣ, ಆರಂಭದಲ್ಲಿ ತಮ್ಮದೇ ಒಂದು ಗ್ರಾಮದಲ್ಲಿ ಒಂದು ಗುಡಿಯನ್ನು ಕಟ್ಕೊಂಡು ಪೂಜೆ ಮಾಡ್ಕೊಂಡು ಬರ್ತಿದ್ದಂಥ ಈ ಶಿವನಂಜು ನಂತರ ಇತ್ತೀಚೆಗೆ ಒಂದು 4-5 ವರ್ಷದಿಂದ ಒಂದು ದೇವಸ್ಥಾನ ಕಟ್ಟಿಸ್ಲಿಕ್ಕೆ ಆರಂಭಿಸಿದ್ರು. ಅದೇ ಜಾಗದಲ್ಲಿ ಒಂದು ದೊಡ್ಡ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ರು. ಒಂದು ಸಮಿತಿಯನ್ನು ಮಾಡ್ಕೊಂಡಿದ್ದಾರೆ. ಆ ಸಮಿತಿಗೆ ಸ್ಥಳೀಯರು ತುಂಬ ಕಡಿಮೆ. ಈ ಶಿವನಂಜು ಮಾಡಿರತಕ್ಕಂಥ ಕಮಿಟಿ ಸಮಿತಿ ಏನಿದೆ ಅದಕ್ಕೆಲ್ಲ ಹೊರಗಿನವರೇ ಇದ್ದಾರೆ. ಜೊತೆಗೆ ಆ ದೇವಸ್ಥಾನದ ಭಕ್ತರು ಕೂಡ ಹೊರಗಿನವರೇ, ಎಲ್ಲೆಲ್ಲಿಂದನೋ ಬರ್ತಾರೆ. ಆತನ ಜೊತೆ ಸ್ವಂತ ಅಂದರೆ ಈ ಸ್ವತಃ ಅವರ ಸಹೋದರರು ಸಹೋದರಿಯರು ಯಾರು ಕೂಡ ಉತ್ತಮವಾದ ಬಾಂಧವ್ಯ ಇಟ್ಕೊಂಡಿರಲಿಲ್ಲ ಅಂತೇಳಿ ಗ್ರಾಮಸ್ಥರು ಹೇಳ್ತಾರೆ. ಸೊ ಇದು ಈ ಕೊಲೆ ಯಾಕೆ ನಡೀತು ಅನ್ನುವಂಥದ್ದು ಇನ್ನೂ ನಿಗೂಢವಾಗಿದೆ. ಇದಕ್ಕೆಲ್ಲಕ್ಕಿಂತ ಹೆಚ್ಚಾಗಿ ಶಿವನಂಜು ಸಾಕಷ್ಟು ಜನರಿಗೆ, ಅಲ್ಲಿ ಬರ್ತಕ್ಕಂಥ ಭಕ್ತರಿಗೆ ಚಿನ್ನದ ಸರಗಳನ್ನ, ನೆಕ್ಲೆಸ್ಗಳನ್ನ ಇಸ್ಕೊಂಡಿರೋದು, ಈ ಥರ ಏನೋ ನಿಮಗೆ ಒಳ್ಳೇದಾಗತ್ತೆ, ನೀನು ಅಂದರೆ ದೇವರು ಬಂದ ದೇವರು ಕೇಳ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಅವುಗಳನ್ನೆಲ್ಲ ಪಡ್ಕೊಂಡು ನೆಕ್ಸ್ಟು ವಾಪಸ್ ಕೊಡ್ತಾರೆ ಅನ್ನೋ ನಂಬಿಕೆ ಮೇಲೆ, ತಮ್ಗೆ ಒಳ್ಳೇದಾಗುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಕೊಟ್ಟಂಥ ಭಕ್ತರು ಸಾಕಷ್ಟು ಕಳ್ಕೊಂಡಿರುವಂಥವ್ರು ಕೂಡ ಈಗ ಮಾತನಾಡ್ತಿದ್ದಾರೆ. ಏನೀಗ ಪೊಲೀಸರು ಶಿವನಂಜು ಅವ್ರನ್ನ ವಶಕ್ಕೆ ತಗೊಂಡಿದ್ದಾರೆ, ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವ್ರನ್ನ ವಶಕ್ಕೆ ತಗೊಂಡಿದ್ದಾರೆ. ಈ ಸಂಬಂಧ ಕೂಡ ಅಂದರೆ ಈ ಒಂದು ಸಾರ್ವಜನಿಕವಾಗಿ ಯಾರು ಅವರಿಂದ ವಂಚನೆಗೊಳಗಾಗಿದ್ದಾರೆ ಅಂಥವ್ರು ಒಂದು ದೂರನ್ನು ಕೊಡಿ ಅಂತೇಳಿ ಒಂದು ಮಾಹಿತಿಯನ್ನು ಕೊಟ್ಟು ದೂರನ್ನು ಪಡ್ಕೊಂಡು ಆ ಪ್ರಕರಣವನ್ನು ಕೂಡ ದಾಖಲಿಸ್ಕೊಂಡು ಉತ್ತಮವಾದ ತನಿಖೆ ನಡೆಸಿ ಏನು ಈಗ ಹಣವನ್ನು ಕಳ್ಕೊಂಡಿದ್ದಾರೆ, ಚಿನ್ನದ ಸರಗಳನ್ನ, ನೆಕ್ಲೆಸ್ಗಳನ್ನ ಕಳ್ಕೊಂಡಿದ್ದಾರೆ, ಅವ್ರಿಗೂ ಕೂಡ ನ್ಯಾಯ ಕಲ್ಪಿಸ್ಕೊಡ್ಬೇಕು ಅಂತೇಳಿ ನಾನು ಈ ಪರ್ವ ಟಿವಿ ಮೂಲಕ ಎಲ್ಲ ಜನರ ಪರವಾಗಿ ಕೇಳ್ಕೊಳ್ತಿದ್ದೀನಿ. ನಮಸ್ಕಾರ.